ನಮಸ್ಕಾರ ಸ್ನೇಹಿತರೆ, MAHACHANDRA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಸರ್ಕಾರ ಒಂದು ಹೊಸ ತಿದ್ದುಪಡಿಯನ್ನು ತರ್ತಾ ಇದೆ. ಈ ತಿದ್ದುಪಡಿಯಿಂದಾಗಿ ನಿವೃತ್ತ ಸರ್ಕಾರಿ ನೌಕರರಿಗೆ ಬಹಳಷ್ಟು ತೊಂದರೆ ಅಥವಾ ಹೊಡೆತ ಬೀಳುವ ಸಾಧ್ಯತೆಗಳಿವೆ. ಸ್ನೇಹಿತರೆ ನೋಡಿ, ಸರ್ಕಾರದ ಹೊಸ ಹಣಕಾಸು ನೀತಿಯಡಿ ನಿವೃತ್ತ ಸರ್ಕಾರಿ ನೌಕರರಿಗೆ ವೇತನ ಆಯೋಗದ ಸೌಲಭ್ಯಗಳು ಸಿಗೋದಿಲ್ಲ, ಅವೆಲ್ಲ ತಡೆ ಹಿಡಿಯಲಾಗುತ್ತೆ. ಸೊ ಯಾವ ರೀತಿ ಇದು ತಿದ್ದುಪಡಿಯನ್ನು ತರ್ತಾ ಇದೆ, ಯಾವ ರೀತಿ ನಿವೃತ್ತ ಸರ್ಕಾರಿ ನೌಕರರಿಗೆ ತೊಂದರೆ ಆಗಲಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ ನೋಡಿ, ಸರ್ಕಾರದ ಹೊಸ ಹಣಕಾಸು ನೀತಿಯಡಿ ನಿವೃತ್ತರಾದ ಸರ್ಕಾರಿ ಉದ್ಯೋಗಿಗಳಿಗೆ ವಿದಾಯ ಭತ್ಯೆ ಅಂದರೆ ಡಿ ಎ ಅದರ ಏರಿಕೆ ಮತ್ತು ವೇತನ ಆಯೋಗದ ಪ್ರಯೋಜನಗಳು ನಿಲುಗಡೆ ಆಗಲಿವೆ. ಈ ನಿರ್ಧಾರ ಸಾರ್ವಜನಿಕ ಸೇವಾ ಕ್ಷೇತ್ರದಲ್ಲಿ ಕೆಲಸ ಮಾಡಿ ನಿವೃತ್ತರಾದವರಿಗೆ ಗಂಭೀರ ಆರ್ಥಿಕ ಪರಿಣಾಮವನ್ನು ಉಂಟು ಮಾಡ್ತಾ ಇದೆ. ಸ್ನೇಹಿತರೆ ನೋಡಿ, ಯಾವುದಕ್ಕೆ ತಿದ್ದುಪಡಿಯನ್ನು ತರ್ತಾ ಇದ್ದಾರೆ ಅಂತಂದರೆ ನೋಡಿ, ಕೇಂದ್ರ ಸರ್ಕಾರ ಈಗ ನಿಯಮ ಮೂವತ್ತ ಏಳರ ತಿದ್ದುಪಡಿಯನ್ನು ಮಾಡಲಾಗ್ತಾ ಇದೆ. ಸ್ನೇಹಿತರೆ, ಇದು ನಿವೃತ್ತ ಸರ್ಕಾರಿ ನೌಕರರಿಗೆ ಸಂಬಂಧಪಟ್ಟಂತಹ ನಿಯಮ ಆಗಿರುತ್ತೆ ಮೂವತ್ತೇಳು. ಸೊ ಅದರಲ್ಲಿ ಏನು ತಿದ್ದುಪಡಿಯನ್ನು ತರ್ತಾ ಇದ್ದಾರೆ ಅಂತಂದರೆ, ಈ ನಿಯಮವು ಸರ್ಕಾರಿ ಸೇವೆಯಿಂದ ನೋಡಿ ನಿವೃತ್ತರಾಗಿ ನಂತರ ಇತರ ಯಾವುದೇ ಸಾರ್ವಜನಿಕ ಸಂಸ್ಥೆಗಳಲ್ಲಿ ಸೇವೆ ಸಲ್ಲಿಸಿದವರಿಗೆ ಅನುಲಬ್ಧವಾಗಿ ವಿದಾಯ ಭತ್ಯೆ ಮತ್ತು ವೇತನ ಆಯೋಗದ ಪ್ರಯೋಜನಗಳನ್ನು ತಡೆ ಹಿಡಿಯಲಾಗುತ್ತೆ. ಅಂದರೆ ನಿವೃತ್ತರಾದ ನಂತರ ಅವರು ಬೇರೆ ಯಾವುದೇ ಒಂದು ಕ್ಷೇತ್ರದಲ್ಲಿ ಸಾರ್ವಜನಿಕ ಸಂಸ್ಥೆಗಳಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇತ್ತು ಅಂತಂದರೆ ಅಂಥವರಿಗೆ ಯಾವುದೇ ಈಗ ಏಳನೇ ವೇತನ ಆಯೋಗದ ಸೌಲಭ್ಯ ಸವಲತ್ತುಗಳು ಸಿಗೋದಿಲ್ಲ ಸ್ನೇಹಿತರೆ. ಇದು ಮುಖ್ಯವಾಗಿ ಸರ್ಕಾರಿ ನೌಕರಿಯ ನಂತರ ಖಾಸಗಿ ಅಥವಾ ಸಾರ್ವಜನಿಕ ಉದ್ಯೋಗಗಳಿಗೆ ಸೇರಿದವರ ಮೇಲೆ ನೇರವಾಗಿ ಪರಿಣಾಮವನ್ನು ಬೀಳುತ್ತೆ. ನೋಡಿ, ಯಾವ ರೀತಿ ಪರಿಣಾಮ ಬೀಳುತ್ತೆ ಅಂದರೆ, ನಿವೃತ್ತ ಸರ್ಕಾರಿ ನೌಕರರು ತಮ್ಮ ಪಿಂಚಣಿ ಮತ್ತು ಇತರ ನಿವೃತ್ತಿ ಲಾಭಗಳನ್ನು ಕಳೆದುಕೊಳ್ತಾರೆ. ಇದರಲ್ಲಿ ಇದರ ಇದು ಅವರ ಆರ್ಥಿಕತೆ ಸ್ಥಿರತೆಗೆ ನಂತರ ಜೀವನದಲ್ಲಿ ಅವ್ರಿಗೆ ತೊಂದರೆಯನ್ನು ತಂದುಕೊಡಬಹುದು ಸ್ನೇಹಿತರೆ. ಸೊ ಈ ನಿಟ್ಟಿನಲ್ಲಿ ಈಗ ತಿದ್ದುಪಡಿಯನ್ನು ತರಲಾಗ್ತಾ ಇದೆ. ಇದಕ್ಕೆ ವಿರೋಧ ಮತ್ತು ಪ್ರತಿಕ್ರಿಯೆ ಯಾವ ರೀತಿ ಇದೆ ಅಂತ ನೋಡೋದಾದರೆ ನೋಡಿ, ಈ ನಿರ್ಧಾರಕ್ಕೆ ನಿವೃತ್ತ ಸರ್ಕಾರಿ ನೌಕರರ ಸಂಘಗಳು ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿವೆ. ಅವರು ಇದು ಅನ್ಯಾಯವಾದ ನಿರ್ಧಾರ ಅಂತ ಟೀಕಿಸಿದ್ದಾರೆ ಹಾಗೂ ಸರ್ಕಾರವು ತಮ್ಮ ಹಕ್ಕುಗಳನ್ನು ಉಲ್ಲಂಘಿಸಿದೆ ಅಂತ ಆರೋಪಿಸಿದ್ದಾರೆ. ಕೆಲವು ಸಂಘಟನೆಗಳು ಈಗ ಕಾನೂನಿನ ಮೊರೆ ಹೋಗೋದಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ ಸ್ನೇಹಿತರೆ. ಆದರೆ ಇದು ಕೇಂದ್ರ ಸರ್ಕಾರ ಈಗ ಒಂದು ಮಾಹಿತಿಯನ್ನು ಹಂಚ್ಕೊಂಡಿರ್ತಕ್ಕಂಥದ್ದು, ತಿದ್ದುಪಡಿಯನ್ನು ಮಾಡಲಾಗುತ್ತೆ ಅಂತ. ಆದರೆ ಇನ್ನೂ ತಿದ್ದುಪಡಿಯನ್ನು ಮಾಡಲಾಗಿಲ್ಲ. ತಿದ್ದುಪಡಿ ಏನಾದ್ರು ಆಗ್ತು ಅಂತಂದರೆ ಕಾನೂನಿನ ಮೊರೆ ಹೋಗೋದಕ್ಕೆ ಈಗ ಸಂಘ ಸಂಸ್ಥೆಗಳು ತಯಾರಿಯನ್ನು ನಡೆಸಿರ್ತಕ್ಕಂಥದ್ದು.
ಈಗಾಗಲೇ ಸಂಘ ಸಂಸ್ಥೆಗಳು ಸರ್ಕಾರವನ್ನು ತಮ್ಮ ಗಮನ ಹರಿಸೋದಕ್ಕೆ, ತಮ್ಮ ಕಡೆ ಗಮನ ಹರಿಸೋದಕ್ಕೆ ಸರ್ಕಾರಿ ನೌಕರರ, ನಿವೃತ್ತ ಸರ್ಕಾರಿ ನೌಕರರ ಕಾಳಜಿಯನ್ನು ಗಮನದಲ್ಲಿಟ್ಟುಕೊಂಡು ತಾವು ನಿರ್ಧಾರವನ್ನು ಮಾಡಬೇಕು ಅಂತ ಆಲ್ರೆಡಿ ಈಗ ಗಮನವನ್ನು ಸೆಳೆಯೋದಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಸೊ ಈ ನಿಟ್ಟಿನಲ್ಲಿ ನಿವೃತ್ತ ಸರ್ಕಾರಿ ನೌಕರರಿಗೆ ಆಗ್ತಕ್ಕಂಥ ಅನಾಹುತ ಅಥವಾ ತೊಂದರೆಗಳನ್ನು ತಪ್ಪಿಸೋದಕ್ಕೆ ಎಲ್ಲ ರೀತಿ ಪ್ರಯತ್ನಗಳನ್ನು ಮಾಡಲಾಗ್ತಾ ಇದೆ. ಸರ್ಕಾರ ಮುಂದೆ ಯಾವ ನಿರ್ಧಾರವನ್ನು ಕೈಗೊಳ್ಳುತ್ತೆ ಅಂತ ಕಾದು ನೋಡಬೇಕಾಗಿದೆ. ಮತ್ತಷ್ಟು ಇದೇ ರೀತಿಯ ಮಾಹಿತಿ ಜೊತೆಗೆ ನಾನು ನಿಮ್ಮನ್ನ ಭೇಟಿ ಮಾಡ್ತೇನೆ. ನಮಸ್ಕಾರ.